ಧರ್ಮಸ್ಥಳದ ಪಾಂಗಾಳದಲ್ಲಿರುವ ಸೌಜನ್ಯ ಮನೆಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಭೇಟಿ ನೀಡಿ ನ್ಯಾಯಕ್ಕಾಗಿ ಕುಟುಂಬ ನಡೆಸ್ತಾ ಇರುವಂತಹ ಹೋರಾಟಕ್ಕೆ ಬೆಂಬಲ ನೀಡುವುದಾಗಿ ಭರವಸೆ ನೀಡಿದ್ದಾರೆ. ಧರ್ಮಸ್ಥಳದಲ್ಲಿ ನಡೆದ ಬಿಜೆಪಿ ಸಮಾವೇಶದ ಬಳಿಕ ವಿಜಯೇಂದ್ರ ಅವರು ನೇರವಾಗಿ ಧರ್ಮಸ್ಥಳ ಗ್ರಾಮದ ಪಾಂಗಾಳದಲ್ಲಿರುವಂತಹ ಸೌಜನ್ಯ ಮನೆಗೆ ತೆರಳಿ ಸೌಜನ್ಯ ತಾಯಿ ಕುಸುಮಾವತಿ ಜೊತೆಗೆ ಮಾತುಕತೆ ನಡೆಸಿದ್ದಾರೆ. ಇನ್ನು ಸೌಜನ್ಯ ಪ್ರಕರಣವನ್ನ ಅವರ ಕುಟುಂಬ ನ್ಯಾಯಾಂಗ ಹೋರಾಟಕ್ಕೆ ಮುಂದುವರಿಸಿಕೊಂಡು ಹೋಗುವಂತಹ ನಿರ್ಧಾರಕ್ಕೆ ಬರೋದಾದ್ರೆ ಸುಪ್ರೀಂ ಕೋರ್ಟ್ನಲ್ಲಿ ತಗುಲುವಂತಹ ಎಲ್ಲಾ ಖರ್ಚನ್ನ ಕರ್ನಾಟಕ ಬಿಜೆಪಿ ಭರಿಸುವುದಾಗಿ ವಿಜಯೇಂದ್ರ ಅವರು ಹೇಳಿದ್ದಾರೆ. ಹಾಗಾಗಿ
ಆರೋಗ್ಯಮ್ಮ, ತಂದ ಆರೋಗ್ಯ.
ನಮಸ್ತೆ. ನಮಸ್ಕಾರ.
ಕಾರ್ಯಕ್ರಮ ಇತ್ತು, ರಾಜ್ಯದಿಂದ ಬಂದಿದ್ದಾರೆ.
ಪ್ರಶಾಂತ್ ಪ್ರಶಾಂತ್ ಪ್ರಶಾಂತ್.
ಬನ್ನಿ ನಮ್ಮ ರವಿಕುಮಾರ್ ಅವರು MLC ಅವರು. ಇರಿಯಪ್ಪ, ಬಂದೆ, ಒಂದು 2 ನಿಮಿಷ ಬಂದೆ. ನೀವೇನಾಗ್ಬೇಕಂದ್ರೆ
ನಾನೇ ಕೊನೆಯದಾಗಿ ಅವರನ್ನು ಮಾತಾಡ್ಸಿದ್ದು. ಅದಾಗಿ 5 ನಿಮಿಷ ಆಗಬೇಕಾದ್ರೆ ಕಿಡ್ನಾಪ್ ಆಗಿದೆ ಸರ್. ಅವತ್ತು ರಾತ್ರಿ ಹೆಗಡೆಯವ್ರ ಹತ್ರ ಹೇಳಿದ್ದೆ ನಾನು, ಹೀಗೆ ಆಯ್ತಂತ.
ಧರ್ಮ ಧರ್ಮ ಅಂತ ಹೇಳಿ ಸರ್ ನನ್ನ ಮಗಳನ್ನು ಮುಗಿಸ್ಬಿಟ್ಟಿದ್ದಾರೆ. ಇವತ್ತು ನ್ಯಾಯ ಕೇಳಲಿಕ್ಕೆ ಈ ರೀತಿ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ನೋಡಿ. ನಿಮ್ಮ ಪಕ್ಷದಲ್ಲಿ ಇದ್ದವರು ಹೇಳ್ತಾ ಇದ್ದಾರೆ, ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ಸೌಜನ್ಯ ಹೆಸರು ಹೇಳ್ಕೊಂಡು ಹಣ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಹಾಗಾದ್ರೆ ನಮ್ಮ ಮಗಳಿಗೆ ನ್ಯಾಯ ಇಲ್ವಾ ಸರ್? ಹಾಗಾದ್ರೆ ನೋಡಿ, ನಮ್ಮ ಕುಟುಂಬದ ದೊಡ್ಡಪ್ಪ ಅವರಿದ್ದಾರೆ, ಅವರ ಹತ್ರನೇ ಇದೇ ವೀರೇಂದ್ರ ಹೆಗ್ಗಡೆ ಹೇಳಿದ್ದಾರೆ ನೋಡಿ, ಇದು ನಮ್ಮ ಮನೆಯಿಂದ ಆಗಿದ್ದು ಹೌದು, ಅನ್ಯಾಯ ಆಗಿದೆ, ಇದನ್ನು ಇಲ್ಲಿಗೆ ಮುಗಿಸಿಬಿಡುವಂತ ಹೇಳಿದ್ದಾರೆ ಸರ್.
ತಾಯಿ ನೀವು
ಹಾಗಾದ್ರೆ ನ್ಯಾಯ ಯಾರು ಕೊಡಿಸೋದು ಸರ್? ಇದೇ ವೀರೇಂದ್ರ ಹೆಗ್ಗಡೆ ತಮ್ಮನ ಬಳಿಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ವಿಠಲಗೌಡ ಅಂತ. ನೋಡಿ, ನಾನು ಸೌಜನ್ಯನ ಅಪ್ಪ, ಅವನು ಸೌಜನ್ಯ ಮಾವ ಅಂತ ಹೇಳಿದಕ್ಕೆ, ಹೌದಾ ಮಾರ್ರೆ, ತುಂಬ ಒಳ್ಳೆ ಹುಡುಗಿ, ತುಂಬ ಚೆನ್ನಾಗಿದ್ದಾಳೆ, ಇನ್ನು ನಿನಗೆ ಪಕ್ಷದವರೆಲ್ಲ ಬಂದು ಹಣ ಕೊಡ್ತಾ ಇದ್ದಾರೆ, ಅದನ್ನು ಸುಮ್ಮನೆ ಕೋರ್ಟು ಕಚೇರಿ ಅಂತ ನೀನು ಖರ್ಚು ಮಾಡಬೇಡ, ಇದ್ದ ಮಕ್ಕಳು ನೋಡ್ಕೊಂಡಿರಂತ ಹೇಳಿದ್ದಾರೆ. ಅನಂತರ ತಮ್ಮನಿಗೆ ಕೂಡ ಅದೇ ಇದೆ, ನೀನು ಕೂಡ ನಡೆದುಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳಿರುತ್ತೆ, ಆ ಕಡೆಗೆ ನೋಡ್ಕೊಂಡು ನಡಿ, ಹೆಲ್ಮೆಟ್ ಧರಿಸ್ಕೊಂಡು ನಡಿ ಅಂತ ಇದೇ ಮಾತು ಹೇಳಿದ್ದಾರೆ ಸರ್. ಹಾಗಾದ್ರೆ ಸಾಂತ್ವನ ಯಾರು ಹೇಳ್ತಾ ಇದ್ದಾರೆ ಸರ್ ನಮಗೆ?
ಒಂದು ತಾಯಿ, ಒಂದು ನಿಮಿಷ.
ನಾವು ರಾತ್ರಿ ಹೋಗಿ ಮಾತಾಡಿದ್ವಿ ಸರ್.
ನಾನು ಇವತ್ತು ಬಂದಿರತಕ್ಕಂಥ ಉದ್ದೇಶ ಒಂದನೇ, ನಿಮ್ಮ ನೋವು ಪಾಪ ನಾವು ಅದು ನಿಮ್ಮ ಮಗಳೇನು ಕಳ್ಕೊಂಡಿದ್ದಕ್ಕೆ ನಾವು ಬೆಲೆ ಕಟ್ಟೋದಕ್ಕಂತೂ ಸಾಧ್ಯ ಇಲ್ಲ. ನಾನು ಇವತ್ತೇನು ವಿನಂತಿ ಮಾಡಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಇವತ್ತೇನು CBI court ಏನು ಆಗಿದೆ, ಇವತ್ತು ಆದೇಶ ಆಗಿದೆ, ಅದ್ರ ಮೇಲೆ ಮೇಲ್ಮನವಿ ಮಾಡ್ತಕ್ಕಂಥ ನಿರ್ಧಾರ ನೀವು ತಗೊಂಡಿದ್ದೆ ಆದರೆ ನಾವು ಸುಪ್ರೀಂ ಕೋರ್ಟಲ್ಲಿ ಅಡ್ವೊಕೇಟು ಮತ್ತೊಂದು ಏನೂ ತಲೆ ಕೆಡಿಸ್ಕೊಬೇಡಿ, ನಾವು ಪಕ್ಷ ಜವಾಬ್ದಾರಿ ತಗೋತದೆ, ಖಂಡಿತ ನಾನು ನಿಮ್ಮ ಪರ ಬರ್ತೇವೆ.
ಅದನ್ನು ಅವಾಗಲೇ ಮಾಡ್ತಿದ್ರು ಸರ್.
ನಾನು ಒಂದು ಇಲ್ಲ,
ಇವಾಗ ಇವ್ರು ಕೆಟ್ಟ ಹೆಸರು ಬರೋದಂತ ಯಾರು ಹೇಳಲಿಕ್ಕೆ ಇರ್ತಿರ್ಲಿಲ್ಲ.
ಈಗ ಆಗಿದ್ದೆಲ್ಲ ಆಯಿತು, ನೀವು ತಲೆಗೆ ಅದ್ರ ಬಗ್ಗೆ ನಾವು ನೋಡಿ, ಈಗ ನಾವಂತೂ ಪಾಪ ಆ ಮಗಳು ವಾಪಸ್ ತರೋದಕ್ಕಂತೂ ಸಾಧ್ಯ ಇಲ್ಲ. ಆದರೆ ಖಂಡಿತ ನೀವು ಅದ್ರ ಬಗ್ಗೆ ನೀವು ನಿರ್ಧಾರ ಮಾಡಿ, ನೀವೇನು ಸುಪ್ರೀಂ ಕೋರ್ಟು ಏನಾಗಬೇಕು ಖಂಡಿತ ನಾನು ನಿಮ್ಮ ಜೊತೆಲಿ ಇರ್ತೇವೆ, ಅದಕ್ಕಂತೂ ನಾನು ಖಂಡಿತ ಹೇಳ್ತೇನೆ.
ನೋಡಿ, ಪೊಲೀಸ್ನವರು ಎಷ್ಟು ಭಾಗಿಯಾಗಿದ್ದಾರೆ ಅಂತ ಸರ್ ನೋಡಿ. ಈ ಚೀಟಿ ಇದೆಯಲ್ಲ ಸರ್, ಈ ಬಾಡಿ ಹತ್ರ ಹಾಕುವ ಚೀಟಿ, ಸೌಜನ್ಯ ಮಿಸ್ ಆದ ದಿವಸ ಮನೆಗೆ ರಾತ್ರಿ 9:30ಗೆ ಬಂದಿದ್ರು. ನಾನೇ ನೋಡಿದ್ದೇನೆ, ಅವಳ ಕಪಾಟಿಂದ ಅವಳೊಂದು ಬುಕ್ಕಿಂದ 2 ನಂಬರ್ ತಗೊಂಡು ಹೋಗಿದ್ರು. ಆ ಒಂದು ನಮ್ಮ ಅಕ್ಕಂದು, ಇನ್ನೊಂದು ನಮ್ಮ ಭಾವಂದು, ನನ್ನ ಮೂರನೇ ಅಕ್ಕಂದು. ಆ ನಂಬರ್ ನನಗೆ ಇದರಲ್ಲಿ ಯಾವಾಗ ಝೂಮ್ ಮಾಡೋಕೆ ಕಾಣ್ತಿತ್ತು ಸರ್. ಇದೇ ಚೀಟಿಯನ್ನು ಕಟ್ ಮಾಡಿ ಇಟ್ಟಿದ್ದಾರೆ ನೋಡಿ ಸರ್, ಅದು ಎಷ್ಟು ಫಿಟ್ ಮಾಡ್ಕೊಂಡಿದ್ದಾರೆ ಸರ್ ನೋಡಿ. ಮರುದಿವಸ ಬೆಳಿಗ್ಗೆ ನಾವು
ಬನ್ನಿ ಬನ್ನಿ.
ಅಣ್ಣ, ಒಂದು ದಯವಿಟ್ಟು ಒಂದು 5 ನಿಮಿಷ ಬರ್ತೀನಿ, 5 ನಿಮಿಷ ಬ್ರೀಫ್ ಮಾಡ್ತೀನಿ ಅಣ್ಣ, ಬ್ರೀಫ್ ಮಾಡ್ತೀನಿ, ಪ್ಲೀಸ್ ಪ್ಲೀಸ್ ಪ್ಲೀಸ್
ಹೆಗಡೆ ಅವರು ಮರುದಿವಸ ಬೆಳಿಗ್ಗೆ ನಮ್ಮನ್ನು ಬರಕ್ಕೆ ಹೇಳಿದ್ರು ಸರ್.
ಪ್ಲೀಸ್ ಪ್ಲೀಸ್
ಮರುದಿವಸ ಬೆಳಿಗ್ಗೆ ಹೋಗಿದ್ವಿ. ಫಸ್ಟಲ್ಲಿ ನಮಗೆ ಹೆಗಡೆಯವರ ತಮ್ಮನೇ ಮಾತಾಡ್ಲಿಕ್ಕೆ ಸಿಕ್ಕಿ ಅವ್ರು ಹೇಳಿದ ಮಾತು ಸರ್. ಬೆಳಿಗ್ಗೆ ನಾನು ನಮ್ಮ ತಂದೆ ಎಲ್ಲ ಇದ್ದಾಗ ಎಷ್ಟನೇ ಕ್ಲಾಸ್ ಓದಲ್ಲ ಅಂತ ಹೇಳಿದ್ರೆ ಸೆಕೆಂಡ್ PUC. ಅವಳು ಯಾರೊಟ್ಟಿಗೆ ಹೋಗಿರ್ಬೇಕು, 2 ದಿವಸದಲ್ಲಿ ಬರ್ಬೋದು, ನೀವೇನು ಅವಳಿಗೆ ಏನು ಹೊಡಿಲಿಕ್ಕೆ ಹೋಗಬೇಡಿ ಅನ್ನೋ ಮಾತನ್ನು. ಅಂದ್ರೆ ಅವರೇ ನಮಗೆ ಇಲ್ಲಿ ದನಿಗಳಿದ್ದವರು, ದನಿಗಳಾಗಿದ್ದವರ ಬಾಯಲ್ಲಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.